So hey guys, welcome back to my channel. Hope you guys are doing good. So ಇವತ್ತು ನಾನು ಹೊರಟಿದ್ದೀನಿ ಪ್ರತಿ ವರ್ಷ ಥರ ಈ ವರ್ಷವೂ ಲಾಲ್ಬಾಗಲ್ಲಿ ಫ್ಲವರ್ ಡೆಕೋರೇಟ್ ಪ್ರೋಗ್ರಾಮ್ಸ್ ಇಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ. ಆಮೇಲೆ ಕನ್ನಡದಲ್ಲಿ ಫಲಪುಷ್ಪ ಅಂತೇನೋ ಹೇಳ್ತಾರೆ. ಸೊ ಇವತ್ತು ಇದು ಯಾವಾಗವರೆಗೂ ಇತ್ತಂದರೆ ಜನವರಿ ಇಪ್ಪತ್ತೊಂದರಿಂದ ಜನವರಿ ಇಪ್ಪತ್ತೊಂಬತ್ತವರೆಗೂ ಇರುತ್ತೆ. ಟೈಮಿಂಗ್ಸು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತೆ. ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ಚಾರ್ಜ್ ಏನು ಏನು ಅಪ್ ಟು ಡೇಟ್ ಕೊಡ್ತೀನಿ, ಬನ್ನಿ ಅಲ್ಲೋಗಿ ಸಿಗ್ತೀನಿ ನಿಮಗೆ.
So guys, ಎಲ್ಲ ವರ್ಷದಂತೆ ಈ ವರ್ಷವೂ ಗಣರಾಜ್ಯೋತ್ಸವದ ಪ್ರಯುಕ್ತ ಲಾಲ್ಬಾಗಲ್ಲಿ flower show, flower decoration ಏನು ಬೇಕಾದ್ರೆ ಹೇಳ್ಬೋದು. ಆಮೇಲೆ ಇದ್ರದ್ದು ಟೈಮಿಂಗ್ಸು ಡೇಟ್ ಬಂದು ಜನವರಿ ಇಪ್ಪತ್ತ ಒಂದರಿಂದ ಜನವರಿ ಇಪ್ಪತ್ತೊಂಬತ್ತವರೆಗೂ. ಟೈಮಿಂಗ್ಸು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತೆ. ನೀವು ಇಷ್ಟಲ್ಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಸಂಡೇ ಮಾತ್ರ ಬರ್ಲಿಕ್ಕೆ ಬರೋಕ್ಕೆ ಹೋಗ್ಬೇಡಿ. ಸಂಡೇ ಹೊತ್ತು ತುಂಬ ರಶ್ಶು, ನಾನು ಬಂದ್ಬಿಟ್ಟು ಅನುಭವಿಸ್ಬಿಟ್ಟಿದ್ದೀನಿ ಇವಾಗ. ಆಮೇಲೆ ಇದೆಲ್ಲ ನೀವು ನೋಡಿದ್ರಲ್ಲ, ಇದೆಲ್ಲ ತುಂಬ ಕಾಸು ಕೊಟ್ಟು ಮಾಡಿರ್ತಾರೆ. ಬನ್ನಿ ಬನ್ನಿ ಕ್ಯಾಮ್ರಾಮನ್ ಬನ್ನಿ, ಕಾಸು ಕೊಟ್ಟು ಖರ್ಚು ಮಾಡಿ ಮಾಡಿರ್ತಾರೆ.
Guys, duty ಮುಗೀತು, ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಐ ಆರು ಗಂಟೆಗೆ ಬಸ್ಸು. ನಮ್ಮ ಹುಡುಗ ಫುಲ್ ಚಾಟಿಂಗಲ್ಲಿ ಬ್ಯುಸಿ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಇಷ್ಟೊತ್ತು ಸುತ್ತಾಡಿದ್ವಲ್ಲ, ನಾನು ಯಾಕೆ ಮಾತಾಡಲಿಲ್ಲ ಅಂದರೆ ಶಾರ್ಟ್ಸ್ ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಮಾತಾಡಲಿಲ್ಲ. ಸೊ ಈಗ ಎಲ್ಲ ಮುಗೀತು, ಎಲ್ಲ ಕವರ್ ಮಾಡಿದ್ದೀನಿ. ಈಗ ಮುಂದೆ ಬೆಟ್ಟ ಹತ್ತಿ, ಈ ಬೆಟ್ಟಕ್ಕೆ ನನಗೆ ಗೊತ್ತಿರೋ ಮುನ್ನೂರು ವರ್ಷ ಅನ್ಸ್ತಾ, ಮುನ್ನೂರು ವರ್ಷ ಇತಿಹಾಸ ಇದೆ ಈ ಬೆಟ್ಟಕ್ಕೆ, ಹಳೇ ಕಾಲದ್ದು. ಗೊತ್ತಿಲ್ಲ, ಬಂದವ್ರು ಬಂದಿದ್ದೀವಿ, ತೋರಿಸ್ಬಿಡೋಣ. ಅಲ್ಲಿ ಎಕ್ಸಿಟ್ ಅಲ್ಲಿ ಹೋಗ್ಬೇಕು ನಾವು. ಲೌಡ್ ಅಲ್ಲಿ ಅಲ್ಲಿ ಹೋಗ್ಬೇಕೀಗ.
ಹ್ಮ್
ಸಿಗ್ನಲ್ಲೇ ಇಲ್ಲ ಇವಾಗ, ಮೆಸೇಜ್ಗಳು ಮೇನ್ ಮೆಸೇಜ್. ಗುರು ಭಾರಿ ಕಷ್ಟ ಗುರು ವೀಡಿಯೋ ಮಾಡೋದು. ಸೊ ಅಂದರೆ ಈ ಪೀಕಿಗೆ ಮೇಲೆ ಒಂದು ನೆಮ್ಮದಿ ಸಿಗುತ್ತೆ ಗೊತ್ತಾ, ಅದು ಎಲ್ಲೂ ಸಿಗಲ್ಲ ಗುರು. ಯಪ್ಪ,
ಇಲ್ಲಿಂದ ಕಾಲು ಗಂಟೆ.
ಇನ್ನೂ ಹೋಗಿ ಎಡಿಟ್ ಮಾಡಬೇಕು, ಅದಕ್ಕೆ ಎಷ್ಟು ಕಷ್ಟ ಇಲ್ಲ ನನಗೆ. ಅದು ಚಿಕ್ಕ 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 ಕ್ಲಿಪ್ಪು ಸ್ನ್ಯಾಪಲ್ಲಿ ಬೇರೆ ಹೊಡೆದೀನಿ, ಅದನ್ನು ಸೇಮ್. ಓವರಾಗೆಲ್ಲ ಆಡ್ಬೇಡ. ಇದಕ್ಕೆ ಮುಂಚೆ ಎರಡು ಎರಡು ಮೂರು ವೀಡಿಯೋಲಿ ಇದೆಯಾ ನೀನು? ಇಟ್ಕೋ ನಿಮಿಷ. ಯಾಕೆ ಇಷ್ಟೊಂದು ಓವರಾಗಿ ಆಡ್ತೀಯ?
ಹಾಗೆ ಸುಮ್ಮನೆ
ಓಹೋ, ಕನ್ನಡ ಆಮೇಲೆ
ಹೇಳಬೇಕು.
ಓ ಬಾಗುರು. ಮತ್ತೆ ಹೆಂಗೆ ನಡೀತಾ ಇದೆ?
ಯಾವುದು?
ಯಾವುದು ಅದು?
ಅದು ಚೆನ್ನಾಗಿ ನಡೀತಾ ಇದೆ.
ಹೌದಾ, ನಿಜ ಹೇಳ?
ಹೇಳಿ ಹೇಳಿ ಹೇಳಿ.
ಅಯ್ಯೋ ಬೇಡ ಬಿಡಿ, ಬೇಡ ಬಿಡಿ ಪಾಪ ನಮ್ಮ ಹುಡುಗ.
ಬೇಜಾರಾಗ್ಬಿಡುತ್ತೆ ಅಂತನಾ?
ನೀವು ಆಮೇಲೆ ಇಲ್ಲೇ ಹತ್ಬಿಟ್ರೆ ಕಷ್ಟ ನಮ್ಗೆ, ತಡ್ಕೊಳಕ್ಕಾಗಲ್ಲ ನೀವು ಹತ್ಬಿಟ್ರೆ ಇಲ್ಲಿ
ಹಳ ಸೀನೆಲ್ಲ ಎಲ್ಲ ನಮ್ಮದು ಅಲ್ಲ.
ಅಲ್ಲ. ಅದೋಗಿ ಬಿದೋಗು ಡಾಲಿ, ಬಿದೋಗಲ್ಲ ಹೋಗಿ.
ಇನ್ನು ಫ್ಯೂಚರ್ ಏನೇನೋ ಮಾಡ್ಬೇಕಂತ ಇದ್ದೀನಿ.
ಹಾಂ,
ಫ್ಯೂಚರ್ ಏನೇನೋ ಮಾಡ್ಬೇಕಂತ ಇದ್ದೀನಿ, ಮುಂದೆ ನೋಡ್ತೀರಾ.
ಏನು ಮಾಡ್ತೀಯ? ಹೌದಾ? ಆಮೇಲೆ ಲೋ ಎಲ್ಲೋ ಅಲ್ಲೇ ಪದೇ ಹೋಗ್ತೀಯ ಬಾರಲೇ, ಪದೇ ಹೋಗೋ ಥರ ಹೋಯ್ತಾವ ಒಂದು ಸೀದಾ.
ಮಕ್ಕರ್ ಮಾಡ್ತಾ ಇದ್ದೀರಾ, ನಡೀರಿ.
ಏನು ಮಾಡೋಕ್ಕಲ್ಲ, it's my term.
ಉರ್ಸಿ ಇನ್ನೊಬ್ಳು ಸಿಕ್ಲಿ ಯಾಕೆ ನಿಮಗೆ ಉರಿಸ್ತೀನಿ.
ನಮಗೆ ಯಾರಿದೆ ಹೇಳಪ್ಪ, ಆಯಿತು.
ಆಯ್ತು ನಡೀರಿ ಗುರು.
ಕೆ ಅಲ್ಲೆಲ್ಲ ಏನಿಲ್ಲ ಗುರು, ಸುಮ್ಮನೆ ಕಾಸು ವೇಸ್ಟು, ಟೈಮ್ ವೇಸ್ಟು. ಸಿಂಗಲ್ ಆಗಿದ್ರೆ ಮಕ್ಕಳನ್ನೆಲ್ಲ ನಮ್ಮದೇ ಅಷ್ಟೇ. ಪಾರ್ಕಿಂಗಲ್ಲಿ ಹೋಗಿ ಸಿಗೋಣ ಇಲ್ಲ ಇದ್ರ ಬಗ್ಗೆ ಏನೋ ಸ್ವಲ್ಪ ಹೇಳ್ತೀನಿ ಬನ್ನಿ ಕೆಳಗಡೆ ಹೋಗಿ ನಿಮಗೆ. ನೆರಳಲ್ಲಿ ಬಿಸಿಲಲ್ಲಿ ಮಾತಾಡೋಕೆ ಆಗ್ತಾಯಿಲ್ಲ.
ಬನ್ನಿ. ಸೊ ಗೈಸ್, ಎಲ್ಲ ವರ್ಷದಂತೆ ಈ ವರ್ಷವೂ ಗಣರಾಜ್ಯೋತ್ಸವದ ಪ್ರಯುಕ್ತ ಲಾಲ್ಬಾಗಲ್ಲಿ flower show, flower decoration ಏನು ಬೇಕಾದ್ರೆ ಹೇಳ್ಬೋದು. ಅದಿತ್ತು ಹೋದ ಸರಿ ಡಾಕ್ಟರ್ ರಾಜ್ಕುಮಾರ್ದು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಮತ್ತು ಪಾರ್ವತಮ್ಮ ರಾಜ್ಕುಮಾರ್ದು ಪುತ್ಥಳಿಗಳನ್ನಿಟ್ಟು ಗೌರವಿಸಿದ್ರು ಅವ್ರಿಗೆ. ಸೊ ಗೈಸ್, ಎಲ್ಲ ವರ್ಷದಂತೆ ಈ ವರ್ಷವೂ ಗಣರಾಜ್ಯೋತ್ಸವಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದಾರೆ ಎಲ್ಲ. ನಾವು ಇಪ್ಪತ್ತೆರಡನೇ ತಾರೀಕು ಜನವರಿನೇ ಬಂದ್ಬಿಟ್ಟಿದ್ದೀವಿ. ಟೈಮಿಂಗ್ಸ್ ಏನಪ್ಪ ಅಂದರೆ ಇಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಟೈಮಿಂಗ್ಸು. ಯಾವಾಗವರೆಗೂ ಎಷ್ಟು ದಿನವರೆಗೂ ಇರುತ್ತೆ ಅಂದರೆ ಜನವರಿ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಇರುತ್ತೆ. ಅಷ್ಟರಲ್ಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಇಪ್ಪತ್ತಾರು ತುಂಬ ರಶ್ ಇರುತ್ತೆ, ಆಯಿತಾ. ಅದಾದಮೇಲೆ ಅಲ್ಲಿ ನಾನು ಬೆಟ್ಟ ತೋರಿಸ್ದೆ ಗೊತ್ತಾ ನಿಮಗೆ, ನೋಡಿ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಆ ಬೆಟ್ಟ. ಮುನ್ನೂರು ವರ್ಷ ಇತಿಹಾಸ ಇದೆ ಅಂತ ಆ ಬೆಟ್ಟಕ್ಕೆ. ಎಷ್ಟು ಹಳೆ ಬೆಟ್ಟ ನೋಡಿ, ಲೆಕ್ಕ ಹಾಕೊಳ್ಳಿ ನೀವೇ. ಅದಾದಮೇಲೆ ಈ ಫ್ಲವರ್ ಡೆಕೋರೇಟ್ಗೆ ಅದೆಲ್ಲ ವಸೂಲಿ ಮಾಡೋಕ್ಕೆ ಅಂದ್ಬಿಟ್ಟು ಎಪ್ಪತ್ತೈದು ರೂಪಾಯಿ ಟಿಕೆಟ್ ಇಟ್ಟಿದ್ದಾರೆ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ ಕಮ್ಮಿ ಆಗುತ್ತೆ ಅದು ಹೇಳೋಕ್ಕಾಗಲ್ಲ. ಜಾಸ್ತಿನೇ ಆಗುತ್ತೆ, ಕಮ್ಮಿ ಅಂತೂ ಆಗಲ್ಲ. ನನಗೆ ಇವಾಗ ಎಪ್ಪತ್ತೈದು ರೂಪಾಯಿ ಟಿಕೆಟು, ಮೂರು ಅವರ್ಗೆ ಗಾಡಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತವ್ರೆ. ಸುಮ್ಮನೆ ನೀವು ಮೆಟ್ರೋಲ್ ಬಂದು ಒಳ್ಳೆ ಕೆಲಸ ಮಾಡ್ಕೊ ಮಾಡ್ಕೊಳ್ಳಿ, ಗಾಡಿಲೆಲ್ಲ ಬರೋಕ್ಕೆ ಹೋಗ್ಬೇಡಿ. ಗಾಡಿ ಬಂದರೆ ನಿಮ್ಮ ನೆಂಟರು ಮನೆ ಹತ್ರ ಹಾಕ್ಬಿಟ್ಟು ನಡ್ಕೊಂಬಂದ್ಬಿಡಿ, ಆಟೋಲಿ ಬಂದ್ಬಿಡಿ. ಒಟ್ಟಿನಲ್ಲಿ ಮೆಟ್ರೋಲ್ ಬಂದರೆ ನಿಮ್ಗೆ ಒಳ್ಳೇದು ಗುರು, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಗಾಡಿ ಗಿಡಿ ಬಂದರೆ ಮೂರು ಅವರ್ಗೆ ಐವತ್ತು ರೂಪಾಯಿ ಕೊಡಬೇಕು. ಅದಾದಮೇಲೆ ಇಷ್ಟೇ, ಆಚೆ ಹೋಗ್ತಾ ಸಿಗ್ತೀನಿ ಬನ್ನಿ. ಸೊ ಗಾಯ್ಸ್, ಎಕ್ಸಿಟ್ ಆಗ್ತಾಯಿದ್ದೀವಿ ಈಗ.
ಬಾಯ್ ಗಾಯ್ಸ್.
ಚೆನ್ನಾಗಿತ್ತು ಹೀರೋ ಇನ್ನೂ ಬಂದೇ ಇಲ್ಲ. ಚೆನ್ನಾಗಿ ಹೆಂಗಿತ್ತು, ಹೆಂಗೆ ಅನ್ನಿಸ್ತು ನಿನಗೆ ಮಚ್ಚ?
ಚೆನ್ನಾಗಿತ್ತು. I am feel good.
O English ಏನು ಮಾಡೋದಪ್ಪ. ಚೆನ್ನಾಗಿತ್ತು. ಬನ್ನಿ ಒಂದ್ಸರಿ ಫ್ಯಾಮಿಲಿ ಜೊತೆ ಬನ್ನಿ, ಟೈಮ್ ಸ್ಪೆಂಡ್ ಮಾಡೋಕೆ ಒಂದು ಎರಡು ಅವರ್ ಮೂರು ಅವರ್ ಆರಾಮಾಗಿ ಕುತ್ಕೊಳ್ಳಿ, ಟೈಮ್ ಸ್ಪೆಂಡ್ ಮಾಡಿ. ಫುಲ್ ಭಾರಿ ಸೆಕ್ಯೂರಿಟಿ ಇದೆ, ಪೊಲೀಸ್ ಇದ್ದಾರೆ, ಎಲ್ಲ ಇದ್ದಾರೆ. ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಏನಾರು ಆಗೋದ್ರೆ ಏನೂ ಆಗಬಾರ್ದು, ಏನೂ ಆಗೋದಿಲ್ಲ, ಬನ್ನಿ. ಸೊ ಹಿಂದೆ ನೋಡ್ತಿರ್ಬೋದು ಬೆಟ್ಟ ನೋಡಿ, ಅನೌನ್ಸು ಮಾಡ್ತಾರೆ ಗಾಡಿ ಅಲ್ಲಾಕಿ ಇಲ್ಲಾಕಿ ಮುಂದೆ ಹಾಕ್ಬೇಡಿ. ಭಾರಿ ಪೊಲೀಸ್ ಇದ್ದಾರೆ, ಭಾರಿ ಸೆಕ್ಯೂರಿಟಿ ಇದೆ. ನೀವು ಒಂದ್ಸರಿ ಬನ್ನಿ ಫ್ಯಾಮಿಲಿ ಜೊತೆ. ಸೊ ಈ ವಿಡಿಯೋಗೆ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು
ಸಬ್ಸ್ಕ್ರೈಬ್ ಮಾಡಿ.
ಸಿಗೋಣ ಇನ್ನೊಂದು ವಿಡಿಯೋಲಿ. ಓಕೆ, ಬಾಯ್.